ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತು ನಾನು ಶೇರ್ ಮಾಡ್ತಿರೋದು ನಮ್ಮ ಗುರುಗಳಾದಂತಹ ಶಿಲ್ಪಾ ಅಂತೇಳಿ ಸ್ಕೂಲ್ ಟೀಚರ್ ಅವರು, ಅವರ ಅನುಭವನ ಶೇರ್ ಮಾಡ್ತಿದ್ದೀನಿ. ಬನ್ನಿ ಹಾಗಾದರೆ ಅವರ ಅನುಭವನ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಅಕ್ಕ, ಹೇಳ್ರಿ.
ನಮ್ ನಮಸ್ಕಾರ ಲಾವಣ್ಯ, ಓಂ ಸಾಯಿರಾಮ್.
ಓಂ ಸಾಯಿರಾಮ್. ನಿಮ್ಮ ಅನುಭವನ ಶೇರ್ ಮಾಡ್ಕೊಳ್ರಿ.
ಹ್ಞೂ ಹಾಂ ಲಾವಣ್ಯ, ಏನಂದರೆ ನಾನು ಮೊದಲಿಂದನೂ ನಾನು ಯಾವುದೇ ಥರದ ಪೂಜೆ ಆಗಲಿ ವ್ರತಗಳಾಗಲಿ ಯಾವುದೂ ಮಾಡ್ತಾ ಇರಲಿಲ್ಲ. ನನಗೇನಂದರೆ ಈಗ ವ್ರತ ಮಾಡಿದ್ರೆ ಉಪವಾಸ ಇರಬೇಕು, ಆಮೇಲೆ ಯಾರು ಈ ಪೂಜೆ ಎಲ್ಲ ಮಾಡ್ತಾರೆ, ಈಗ ಆಮೇಲೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು, ಈ ಈ ಕಟ್ಟುಪಾಡುಗಳನ್ನ ನನಗೆ ಪಾಲಿಸೋಷ್ಟು ಪೇಷನ್ಸು ಇರಲಿಲ್ಲ, ನನಗೆ ಮಾಡಲೇಬೇಕು ಅನ್ನೋ ಆಸಕ್ತಿ ಕೂಡ ಇರಲಿಲ್ಲ. ಒಂದು ಸರಿ ಹಿಂಗೆ ನನ್ನ ಕೊಲೀಗ್ saibaba ವ್ರತ ಬುಕ್ಕು ಕೊಟ್ಟರು, ಅವ್ರದ್ದು ವ್ರತ ಕಂಪ್ಲೀಟ್ ಆಯ್ತು ಅಂತ ಬಿಟ್ಟು ಹೇಳಿ ಸ್ಕೂಲಲ್ಲಿ. ಅವ್ರು ಅಲ್ಲಿಗೆ ಪ್ರಸಾದನೂ ತೊಗೊಂಬಂದು ಬುಕ್ಕು ತೊಗೊಂಬಂದು ಕೈಗೆ ಕೊಟ್ಟರು. ನಾನು ಫಸ್ಟ್ ಕೇಳಿದ್ದೆ, ಮೇಡಮ್ ಇದೆಲ್ಲ ನಾವು ಮಾಡಬೇಕಾ, ಇಸ್ಕೊಂಡ್ರೆ ಮಾಡಲೇಬೇಕಾಗುತ್ತಾ ಅಂತ ಬಿಟ್ಟು ಹೇಳಿ ಕೇಳಿದೆ. ಅದಕ್ಕೆ ಮೇಡಮ್ ಅದು ನಿಮ್ಮ ಇಷ್ಟ, ಬಾಬಾ ನಿಮ್ಮ ಹತ್ರ ಮಾಡಿಸ್ಕೊ, ಇವಾಗ ನಿಮ್ಮ ಹತ್ರ ಪೂಜೆ ಮಾಡಿಸ್ಕೋಬೇಕು ಅಂತಿದ್ರೆ ಅವರೇ ನಿಮಗೆ ಮನ್ಸು ಕೊಟ್ಟು ಮಾಡಿಸ್ಕೋತಾರೆ, ಅದ್ರಲ್ಲಿ ಏನಿಲ್ಲ, ಇಟ್ಕೊಳ್ಳಿ, ಮಾಡಲೇಬೇಕಂತ ಏನಿಲ್ಲ, ನಿಮ್ಮ ಇಷ್ಟ ಅದು ಅಂತ ಬಿಟ್ಟು ಹೇಳಿದ್ರು. ಸರಿ ಆಯಿತು ಅಂತ ಬಿಟ್ಟು ನಾನು ತಗೊಂಡೋಗಿ ಇಟ್ಟೆ, ಮನೇಲಿ ತಗೊಂಡೋಗಿ ಇಟ್ಟೆ ಅಷ್ಟೇ. ನಾನು ಇನ್ನೇನು ಅದನ್ನ ಮತ್ತೆ ಏನು ತೆಗೆದು ನೋಡಲಿಲ್ಲ, ಏನೂ ಇದು ಮಾಡೋಕ್ಕೂ ಹೋಗಲಿಲ್ಲ. ಆಮೇಲೆ ನಮ್ಮ ಅಣ್ಣಂಗೆ ಹುಡ್ಗಿನ ಹುಡುಕ್ತಾ ಇದ್ರು. ಸೊ ನಮ್ಮ ಅಣ್ಣನಿಗೆಲ್ಲ ಎಲ್ಲಿ ನೋಡಿದ್ರು ಏನೋ ಒಂದು ಸಮಸ್ಯೆಗಳು, ಏನೋ ಒಂದು ಇದು ಎಲ್ಲೋ. ಆಮೇಲೆ ಅವ್ನಿಗೆ ಏಜ್ ಬೇರೆ ಆಗಿತ್ತು. ಸೊ ಏನಪ್ಪ ಮಾಡೋದು, ಇವ್ನಿಗೇನು ಸೆಟ್ ಆಗ್ತಾ ಇಲ್ವಲ್ಲ ಎಲ್ಲೂವೆ, ಏನು ಮಾಡೋದು ಅಂತ ಬಿಟ್ಟು ಹೇಳಿ ಯೋಚನೆ ಮಾಡ್ತಾ ಇದ್ದೆ. ಯಾಕೆ ಈ ವ್ರತ ಮಾಡಬಾರ್ದು, ಒಂದ್ಸರಿ ಬುಕ್ ನೋಡೋಣ ಏನಿರ್ಬೋದು ಇದರಲ್ಲಿ ಅಂತ ನನಗೆ ಮನ್ಸಿಗೆ ಅನ್ನಿಸ್ತು. ನಾನು ಯಾವುದೂ ಪೂಜೆ ಮಾಡ್ದಿಲ್ದೇ ಇರೋಳು ಯಾಕೆ ಆ ಥರ ಫೀಲ್ ಆಯಿತೋ ನನಗಂತೂ ಗೊತ್ತಿಲ್ಲ. ನೋಡೋಣ ಅಂತ ಬಿಟ್ಟು ಬುಕ್ಕೆಲ್ಲ ಓದಿದೆ. ಓಕೆ, ಎಲ್ಲ ಈಸಿ ಇತ್ತು. ಹ್ಞೂ ಉಪವಾಸದ್ದು ಏನು ಅದರಲ್ಲಿ ಏನು ಮೆನ್ಷನ್ ಮಾಡಿರಲಿಲ್ಲ ಅವರು. ಓ ಓಕೆ ಓಕೆ, ಇದು ನನಗೆ ಸೂಟ್ ಆಗುತ್ತೆ ಅಂತ ಬಿಟ್ಟು ಹೇಳಿ ಮತ್ತೆ ನಮ್ಮ ಮೇಡಮ್ ನನಗೇನು ಬುಕ್ ಕೊಟ್ಟಿದ್ರಲ್ಲ ಅವ್ರಿಗೆ ಕಾಲ್ ಮಾಡಿದೆ. ಮೇಡಮ್ ಇದನ್ನು ಇದು ಹೆಂಗೆ ಮಾಡೋದು ಅಂತ ಬಿಟ್ಟು ಹೇಳಿ, ಏನಿಲ್ಲ ಶಿಲ್ಪ, ಸಿಂಪಲ್ಲಾಗಿ ಎರಡು ಬಿಸ್ಕೆಟ್ ಇಡು, ಹನ್ನೊಂದು ರೂಪಾಯಿ ದುಡ್ಡು ಇಡು, ಇಲ್ಲ ಹನ್ನೊಂದು ರೂಪಾಯಿ ಒಂಬತ್ತು ರೂಪಾಯಿ ದುಡ್ಡು ಇಡು, ಎರಡು ಬಾಳೆಹಣ್ಣು ಇಡು, ಅಷ್ಟೇ ಇಟ್ಬಿಟ್ಟು ಪೂಜೆ ಮಾಡು, ನೈಟು ಊಟ ಮಾಡಬೇಡ ಅಂತ ಹೇಳಿದರು. ಅಯ್ಯೋ ಮತ್ತೆ ಇವರೇನು ಊಟ ಮಾಡಬೇಡ ಅಂತವ್ರೆ, ನನಗೆ ಮೊದಲೇ ಉಪವಾಸ ಇರಬೇಕು ಅಂತ ಕರೆಕ್ಟಾಗಿ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತಲ್ಲಪ್ಪ, ಏನು ಮಾಡೋದು ಅಂತ ಬಿಟ್ಟು ಹೇಳಿ ಏ ದೇವ್ರ ಹತ್ರನೇ ಡೀಲ್ ಮಾಡ್ಕೊಂಬಿಟ್ಟೆ.
ದೇವ್ರೇ ನೋಡಪ್ಪ, ನನಗೆ ಉಪವಾಸ ಇರೋಕ್ಕಾಗಲ್ಲ, ನನಗೆ ಹಿಂಗೆ ಹಿಂಗೆ ಮಾಡ್ಬೇಕು ಹಂಗೆ ಮಾಡಬೇಕು ಅಂತ ಅಂದರೆ ಆಗಲ್ಲ, ನನ್ನ ಕೈಲಿ ಹೆಂಗಾಗುತ್ತೋ ಹಂಗೆ ಮಾಡ್ತೀನಿ, ನಾನು ಉಪವಾಸ ಅಂತೂ ಇರೋಕ್ಕಾಗಲ್ಲ, ನಂಗೆ ಹೊಟ್ಟೆ ಹಸಿವು ಆಗೇ ಆಗುತ್ತೆ, ಆ ಥರ ಮನಸ್ಥಿತಿ ಇಟ್ಕೊಂಡು ನಾನು ಪೂಜೆ ಮಾಡಲ್ಲ, ನನಗೆ ಈ ಥರನೇ ಆಗೋದು, ನನ್ಗೆ ಹಿಂಗೆ ಮಾಡ್ತೀನಿ ಅಂತ ಬಿಟ್ಟು ಹೇಳಿ ನಾನು ಸ್ಟಾರ್ಟ್ ಮಾಡಿದೆ. ಅವತ್ತು ಹೆಂಗೆ ಅಂದರೆ ನಾನು ಅವತ್ತು ಹೋಲ್ ಡೇ ಊಟ ಮಾಡಿಲ್ಲ, ತಿಂಡಿ ಕೂಡ ತಿಂದಿಲ್ಲ, ಬರೀ ನೆಲ ಒರೆಸು ಎಲ್ಲ ರೆಡಿ ಮಾಡ್ಕೊ, ಫಸ್ಟ್ ಟೈಮ್ ಅಲ್ವಾ ಪೂಜೆ ಮಾಡ್ತಿರೋದು, ಏನೇನೋ ಮಾಡ್ಕೊಂಡು ಬರೀ ಅಲ್ಲೇ ಟೈಮ್ ಪಾಸ್ ಆಗೋಯ್ತು. ಆಮೇಲೆ ನನ್ನ ಫ್ರೆಂಡ್ ಇದ್ಬಿಟ್ಟು ಅವತ್ತೇನೇನೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಕರೆದಿದ್ಲು. ನಾನೇನು ಮಾಡಿದೆ, ಪೂಜೆ ಮಾಡಿದೆ. ಆಮೇಲೆ ಅವ್ರ ಮನೆ ಪ್ರ ಅದು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋದೆ. ಅಲ್ಲಿ ಕೊನೆಗೆ ನಾನು ಫಸ್ಟ್ ತಿಂದಿದ್ದೆ ಸತ್ಯನಾರಾಯಣ ಸ್ವಾಮಿ ಪ್ರಸಾದ. ನೋಡು ದೇವ್ರು ಯಾವ ಥರ ನಮ್ಮನ್ನ ಎಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ತಾನೆ, ನಮ್ಮ ನಮ್ಮ ಕೈಲಿ ಆಗಲ್ದೇ ಇರೋದನ್ನು ನಮಗೆ ಆಗೋ ಥರ ಮಾಡ್ತಾನೆ ಅನ್ನೋದಕ್ಕೆ. ಅಂದರೆ ನಾನು ಪೂಜೆ ಸ್ಟಾರ್ಟ್ ಮಾಡಿದ ದಿವಸನೇ ನಂಗೆ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಸಿಕ್ತು.
ಹೌದು.
ಆ ಟೈಮಲ್ಲೇನೆ ನಮ್ಮ ಅಣ್ಣಂಗೆ ಒಂದು ಹೆಣ್ಣು ನೋಡ್ಕೊಂಬಂದಿದ್ವಿ ತುಮಕೂರಲ್ಲಿ ಕ್ಯಾತ್ಸಂದ್ರದಲ್ಲಿ. ಸೊ ಅದು ಸೆಟ್ ಆಗುತ್ತೆ ಅನ್ನೋ ಥರ ನಮಗೆ ಭರವಸೆ ಇತ್ತು. ಅವ್ರೇನು ಮಾಡಿಬಿಟ್ರು, ಮನೆ ಇಲ್ಲ ಇವ್ರಿಗೆ ಅಂತ ಬಿಟ್ಟು ನಾನು ಯಾವತ್ತು ಪೂಜೆ ಸ್ಟಾರ್ಟ್ ಮಾಡಿದ್ನೋ ಅವತ್ತೇನೆ ನನಗೆ ಗೊತ್ತಾಯಿತು ಅವ್ರು ಕ್ಯಾನ್ಸಲ್ ಮಾಡಿದ್ರು ಅಂತ, ಮನೆ ಇಲ್ಲ ಅಂತ ಬಿಟ್ಟು ಹೇಳಿ. ಸೊ ಮನೆ ಇಲ್ಲ ಅಂತ ಬಿಟ್ಟು ಕ್ಯಾನ್ಸಲ್ ಮಾಡಿಬಿಟ್ರಲ್ಲ ಇವರು, ಒಳ್ಳೆ ಗುಣಕ್ಕೆ ಯಾವುದು ಬೆಲೆ ಇಲ್ಲ ಇಲ್ಲಿ, ಒಳ್ಳೆ ಹುಡ್ಗ ಅಂತ ಕೊಡಲ್ಲ ಇಲ್ಲಿ, ಮನೆ ದುಡ್ಡು ಇದಕ್ಕೇನಾ ಬೆಲೆ ಅಂತ ಬಿಟ್ಟು ಹೇಳಿ ನಾನು ನಮ್ಮ ಅಣ್ಣನ ಮದುವೆ ಸೆಟ್ ಆಗಲಿ ಅಂತ ಸ್ಟಾರ್ಟ್ ಮಾಡಿದ್ದ ಆ ಪೂಜೆ ಕೊನೆಗೆ ಮನೆನೂ ಆಗಬೇಕು ಅಂತ ಅನ್ಕೊಂಡೆ ಅವತ್ತಿನ ದಿವಸನೇನೆ. ಮನೆನೂ ಆಗ್ಬೇಕಪ್ಪ, ಮನೆನೂ ಆಗಬೇಕು, ನಮ್ಮ ಅಣ್ಣನ ಮದುವೆನೂ ಸೆಟ್ ಆಗಬೇಕು, ಇವೆರಡೂ ಕೆಲಸ ಆಗಲೇಬೇಕು ಅಂದ್ಕೊಂಡೆ ಮಾಡಿದೆ. ಆಮೇಲೆ ನಾನೇನು ಅನ್ಕೊಂಡೆ ಗೊತ್ತಾ, ಇವಾಗ ಯಾವಾಗ ನಾನು ಪೂಜೆ ಸ್ಟಾರ್ಟ್ ಮಾಡಿದ್ದೇನಕ್ಕೆ, ನಮ್ಮ ಅಣ್ಣನ ಮದುವೆ ಸೆಟ್ ಆಗಬೇಕು ಅಂತ. ಇದೇನಾಯಿತು, ಫಸ್ಟ್ ಡೇನೇ ಫ್ಲಾಪು, ಅವತ್ತೇ ಕ್ಯಾನ್ಸಲ್ ಆಗೋಯ್ತು. ಸೊ ನಾನೇನು ಅನ್ಕೊಂಡೆ ಅವಾಗ, ದೇವರು ಪರೀಕ್ಷೆ ಮಾಡ್ತಾವನೆ ನನ್ನ, ನೀನು ಮಾಡ್ತೀಯೋ ಇಲ್ವಾ, ನೀನೇನು ಮಾಡ್ತೀಯಾ ಇಂಥ ಸಂದರ್ಭ ಬಂದಾಗ. ಅಂದರೆ ನಾನು ಪೂಜೆ ಇವಾಗ ನೋಡು, ಈ ಪೂಜೆ ಸ್ಟಾರ್ಟ್ ಮಾಡಿದೆ ಕೆಲಸನೇ ಆಗಲಿಲ್ಲ, ನಾನೇನಕ್ಕೆ ಮಾಡಬೇಕು ಅಂತ ಅನ್ಕೊಂತೀನ, ಅಥವಾ ಇಲ್ಲ ನಂಬಿ ಪೂಜೆ ಮಾಡ್ತೀನಾ ಅಂತ ಬಿಟ್ಟು ಹೇಳಿ ಆ ದೇವರು ಅಲ್ಲಿ ಪರೀಕ್ಷೆ ಮಾಡಿರೋದು ನನ್ನ. ನಾನು ಅದನ್ನು ಬಿಡಲಿಲ್ಲ. ನಾನು ನನಗೆ ನಂಬಿಕೆ ಇತ್ತು ಎಲ್ಲೋ ಆಗುತ್ತೆ ಅನ್ನೋದೊಂದು. ಸೊ ನಾನು ಕಂಟಿನ್ಯೂ ಮಾಡಿದೆ. ಕಂಟಿನ್ಯೂ ಮಾಡಿದಾಗ ಐದನೇ ವಾರದಲ್ಲಿ ನಾವು ಮನೆಗೆ ಅಡ್ ಮನೆ ಕಟ್ಸೋದಕ್ಕೆ ಮೇಸ್ತ್ರಿಗೆ ಅಡ್ವಾನ್ಸ್ ಕೊಡಬೇಕು. ಅದೇ ಅದೇ ದಿನ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅವ್ರು, ನಾವು ಇವಾಗೇನು ನಮ್ಮ ಅತ್ತಿಗೆ ಇದ್ದಾರೆ ಅಟ್ ಪ್ರೆಸೆಂಟು, ಅವ್ರನ್ನ ನೋಡೋಕೆ ಹೋಗ್ಬೇಕು. ಅದು ಒಂದೇ ದಿವಸ ಎರಡೂವೆ.
ಒಂದೇ ದಿನ ಅದು ಐದನೇ ವಾರದಲ್ಲಿ ಒಂಥರ ಮ್ಯಾಜಿಕ್ ಥರ ಆಗೋಯ್ತು ಹಂಗೇನೆ. ಆ ಪೂಜೆ ಮುಗಿಯೋಷ್ಟ್ರಲ್ಲಿ ಮದುವೆನೂ ಸೆಟ್ ಆಯಿತು, ಮನೆನೂ ಅರ್ಧಕ್ಕೆ ಬಂದಿತ್ತು. ನಾನು ಫಸ್ಟ್ ಪೂಜೆ ಮಾಡಿದ್ದು ಕೂಡ ಆ ದುಡ್ಡನ್ನ ಒಂಬತ್ತು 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 ರೂಪಾಯಿ ಏನು ಒಂಬತ್ತು ವಾರ ಮಾಡಿದೆ, ಅದನ್ನು ತಗೊಂಡೋಗಿ ಶಿರ್ಡಿಗೆ ಹೋಗಿ ಹಾಕಿದ್ದೀನಿ. ಅಂತ ಒಳ್ಳೆ ಅವಕಾಶ ಸಿಕ್ತು ನನಗೆ. ಆ ಶಿರ್ಡಿಲೂ ಹೆಂಗೆ ಎಂಥ ಪವಾಡ ಅಂದರೆ, ನನಗೆ ಸಾಯಿ ಸಚ್ಚರಿತೆ ಓದಿದ್ಮೇಲೆ ನನಗೆ ಅದು ಫೀಲ್ ಆಗಿದ್ದು ಏನಂದರೆ, ಸಾಯಿಬಾಬಾನೇ ಬಂದು ನನ್ನ ನಮ್ಮ ಮುಂದೆ ಬಂದಿದ್ರು ನಮಗೆ ಗೊತ್ತೇ ಆಗಿಲ್ಲ. ನನ್ಗೆ ಅಲ್ಲಿವರೆಗೂ ಅದು saibaba ಅನ್ನೋದು ನನಗೆ ಫೀಲ್ ಆಗಿಲ್ಲ. ನಾವು shirdiಗೆ ಹೋಗಿದ್ದೀವಿ, ಶಿರ್ಡಿಯಲ್ಲಿ ಪ್ರಸಾದ ಊಟ ಮಾಡಿದ್ವಿ. ಅಲ್ಲಿ ನನಗೆ ಯಾಕೋ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ ಊಟನ. shirdi ಪ್ರಸಾದ ಅದು ವಾಂತಿ ಆಗಬಾರ್ದು, ನಂಗೆ ಜರ್ನಿಯಲ್ಲಿ ಮಾತ್ರ ವಾಂತಿ ಆಗುತ್ತೆ. ಅಂಥದ್ರಲ್ಲಿ ನಂಗೆ ಅಲ್ಲೇನೋ ಡೈಜೆಸ್ಟ್ ಆಗ್ತಾ ಇಲ್ಲ, ಏನೋ ಸಮಾಧಾನ ಆಗ್ತಾ ಇಲ್ಲ, ವಾಂತಿ ಮಾಡಿಬಿಟ್ಟೆ ನಾನು. ಅಲ್ಲಿ ಸೇಮ್ saibaba ಥರನೇ ಡ್ರೆಸ್ ಹಾಕೊಂಡೈತೆ ತಾತ. ಆ ಬಸ್ಸು ನಾವೇನು ಬಸ್ ಪಾರ್ಕ್ ಮಾಡಿದ್ವಲ್ಲ ಅಲ್ಲೇ ನಿಂತ್ಕೊಂಡು ಬೈತಾ ಐತೆ. ನಮ್ಮ ಅಮ್ಮನೂ ನಮ್ಮ ಅಮ್ಮನ ಬೈತಾ ಐತೆ. ನಮ್ಮಮ್ಮ ಅಲ್ಲೇ ಕೂತಿತ್ತು ನಾನು ವಾಂತಿ ಮಾಡ್ರ ಹತ್ರ ಸ್ವಲ್ಪ ಸೈಡಲ್ಲಿ. ಬೈತಾ ಐತೆ ನಮ್ಮ ಅಮ್ಮಂಗೆ. ನಾನು ಇದ್ಯಾವ ಈ ತಾತ ಒಳ್ಳೆ ಸಾಯಿಬಾಬನ ಥರ ಡ್ರೆಸ್ ಹಾಕೊಂಡ್ಬಿಟ್ಟು ನಮ್ಮ ಅಮ್ಮಂಗೆ ಬೈತಾ ಐತಲ್ಲ ಅಂತ ನಾನು ಅನ್ಕೊಂತ ಇದ್ದೀನಿ. ಆಮೇಲೆ ನನ್ಗೆ ಯಾವಾಗ ಫೀಲ್ ಆಯ್ತು ಅಂದ್ರೆ, saibaba ಸಚ್ಚರಿತೆ ಹೋದಾಗ ಅವರು ಆ ಥರ ಯಾವುದೋ ಒಂದು ಮೂಲಕ ಬಂದೇ ಬರ್ತಾರೆ, ಯಾವುದೋ ಒಂದು ಮೂಲಕ ನಮಗೆ ಕಾಣಿಸೇ ಕಾಣಿಸ್ತಾರೆ ಅನ್ನೋದು ಅಲ್ಲಿ ನನಗೆ ಫೀಲ್ ಆಯಿತು. ನಂಗೆ ಹಂಗಾರೆ ಸಾಯಿಬಾಬಾನೇ ಬಂದಿದ್ರೇನೋ, ಅವ್ರೇನೋ ಹೇಳ್ತಿದ್ರು ಅನ್ಸುತ್ತೆ, ಅಥವಾ ನಾನು ಅಲ್ಲಿ ಅಲ್ಲಿ ಕೂತಿದ್ರಿಂದ ಅಮ್ಮಂಗೆ ಏನೋ ತೊಂದರೆ ಆಗ್ತಿತ್ತೇನೋ, ಅದಕ್ಕೆ ಅವ್ರು ಆ ಥರ ಇದು ಮಾಡಿದ್ರೇನೋ ಅನ್ನೋ ಥರ ನನಗೆ ಅವಾಗ ಫೀಲ್ ಆಯಿತು. saibaba, ನಾನು ಸಾಯಿಬಾಬಾನೇ ನೋಡಿದ್ದೀನಿ, ಆದರೆ ನಾನು saibaba ಅಂತಲೇ ಫೀಲ್ ಆಗಿಲ್ವಲ್ಲ ನನಗೆ, ಅವಾಗ ಗೊತ್ತೇ ಆಗಲಿಲ್ವಲ್ಲ ನನಗೆ ಅಂತ ತುಂಬ ಒಂಥರ ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು. ಅಷ್ಟು ಖುಷಿ ಆಯಿತು ನನಗೆ. ಅದೊಂದೇ ಅಲ್ಲ, ನನಗೆ ಸಾಯಿ ಅಂದರೆ ಬಾಬಾ ಯಾವತ್ತೂ ನನ್ಗೆ ಹಿಂಗೆ ಪೂಜೆ ಮಾಡಿರಿ ಹಂಗೆ ಪೂಜೆ ಮಾಡಿರಿ ಅಂತ ಅನ್ನಲ್ಲ. ಬಟ್ ಎರಡೂ ನನಗೆ ಪ್ರತಿಫಲ ಸಿಕ್ಕಿದಂತೂ ಭಾಳ ಖುಷಿ ಆಯ್ತು. ನಾನು ಅವತ್ತಿಂದ ಸಾಯಿಬಾಬಾನ ಜಾಸ್ತಿನೇ ನಂಬೋಕೆ ಶುರು ಮಾಡಿದೆ. ಜಾಸ್ತಿ ಅಂದರೆ ಎಷ್ಟು ಅಂದರೆ ಹೇಳೋಕ್ಕೆ ಆಗಲ್ಲ. ಇವಾಗ ಅವರು ನನ್ನ ಪಾರ್ಟ್ ಆಫ್ ಲೈಫ್ ಆಗಿಬಿಟ್ಟಿದ್ದಾರೆ saibaba. ನಾನು ಪ್ರತಿಯೊಂದೂ ಇವಾಗ ನೀ ನೀನು ಇರ್ತಿದ್ದೆ ಮುಂಚೆ ನನಗೇನಾದರೂ ಹೇಳೋದಕ್ಕೆ, ಸಜೆಷನ್ ಕೊಡೋದಕ್ಕೆ. ಇವಾಗ ಒಂದು ಏನೋ ನನ್ಗೆ ಅಂದರೆ ಅವಾಗ ನೀನು ಕನೆಕ್ಟ್ ಆಗಿದ್ದು ಕೂಡ ಈ saibaba ವಿಷಯದಲ್ಲೇನೆ ಅಲ್ವಾ?
ಹೌದು.
ಹ್ಞೂ ನನಗೇನಾದರೂ ಪ್ರಾಬ್ಲಮ್ ಇದ್ದರೆ ನಿನ್ನ ಮೂಲಕ ಹೇಳ್ತಿದ್ದಾನೇನೋ ದೇವರು ಅನ್ನೋ ಥರ ನನಗೆ ಫೀಲ್ ಆಗೋದು. ನನಗೆ ಏನಾದರೂ ಕಷ್ಟ ಅಂದರೆ ಜಾಸ್ತಿ ಬಂದು ಹೇಳ್ತಿದ್ದಿದ್ದೆ ನಾನು, ನೀನು ಯಾವಾಗ ಸಿಗ್ತೀಯೋ ಅನ್ನೋ ಥರ ಫೀಲ್ ಆಗ್ತಿರ್ತಿತ್ತು. ಎಷ್ಟೋ ಸರಿ ನೀನು ಅಷ್ಟೇ ಯಾವಾಗಾದರೂ ನನಗೆ ಕಾಲ್ ಮಾಡಿದಾಗ ಅವಾಗ ಏನೋ ನನಗೆ ಪ್ರಾಬ್ಲಮ್ ಆಗಿರುತ್ತೆ, ನಿನ್ನ ಕಡೆಯಿಂದ ಏನೋ ಆನ್ಸರ್ ಬರೋದಕ್ಕೋಸ್ಕರನೇ ನೀನು ಕಾಲ್ ಮಾಡಿದ್ಯೇನೋ ಅನ್ನೋ ಥರ ಫೀಲ್ ಆಗುತ್ತೆ ನನಗೆ.
ಬಾಬಾ ಹಂಗೆ ಒಬ್ರು ಭಕ್ತರ ಮೂಲಕನೆಲ್ಲ ಉತ್ತರ ಕೊಡೋದು, ಭಕ್ತರು ಭಕ್ತರು ಕನೆಕ್ಟ್ ಮಾಡಿ ಅವ್ರ ಮೂಲಕ ಅವ್ರ ಭಕ್ತರ ಸಮಸ್ಯೆಗೆ ಕ್ಲಾರಿಟಿ ಕೊಡ್ತಾನೆ.
ಹ್ಞೂ ಆಮೇಲೆ ನಿನ್ನ ಮದುವೆ ಆಗೋದ್ಮೇಲೂ ಅಷ್ಟೇ ಅಲ್ವಾ, ನಾನು ನಿನಗೆ ಕಾಲ್ ಮಾಡಿದಾಗೆಲ್ಲ ಅಲ್ಲಿ ಬುಕ್ಕು ನೀನು ಓಪನ್ ಮಾಡಿ ಇದೇನೋ ನಂಬರ್ಸ್ ನೋಡಿ, ಇಲ್ಲಕ್ಕ ಈ ಥರ ಸಮಸ್ಯೆಗೆ ಈ ಥರ ಪರಿಹಾರ ಇದೆ, ನೀನು ನಂಬರ್ ಹೇಳು ಅಂತ ಎಲ್ಲ ಹೇಳಿರ್ತಿದ್ದಲ್ವಾ.
ಹೌದು, ಇಲ್ಲಿದೆ ಸಾಯಿಬಾಬನ ದೇವಸ್ಥಾನದಲ್ಲಿದೆ ಅದು, ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ.
ಹ್ಞೂ ಆ ಥರ ಎಷ್ಟೋ ವಿಷಯಗಳು. ಹ್ಞೂ ಹೌದು. ಹ್ಞೂ ಆ ಥರ ಎಷ್ಟೋ ಉತ್ತರಗಳು ಕಂಡ್ಕೊಂಡಿದ್ದೀವಿ. ನಂಗೆ ಮೊನ್ನೆ ಒಂದು ಒಂದೊಂದು ಮೂಮೆಂಟಲ್ಲಿ ನಾನು ಯಾರನ್ನ ಮನುಷ್ಯರ ಹತ್ರ ಹೇಳ್ಕೊಳ್ಳೋದ್ಕಿಂತ ದೇವ್ರ ಹತ್ರ ಹೇಳ್ಕೊಂಡ್ರೆ ನಿಜವಾಗ್ಲೂ ವರ್ಕ್ ವರ್ಕ್ ಆಗುತ್ತೆ ಅನ್ನೋದು ಎಷ್ಟೋ ವಿಷಯದಲ್ಲಿ ನನಗೆ ಇದಾಗಿದೆ.
ಹ್ಮ್.
ಮತ್ತು ಮನೆ ಕಟ್ಟು ಮನೆ ಅಂತ ಹೇಳಿದ್ನಲ್ವಾ, ಮನೆನೂ ನಾವು ಕಟ್ವಿ. ಅದೇನಾಯಿತು, ಅಣ್ಣನ ಮದುವೆ ಆಯಿತು, ಮನೆ ಅದ್ರ ಅರ್ಧಕ್ಕೆ ನಿಂತು ಬಿಡ್ತು ದುಡ್ಡಿಲ್ಲದೆ.
ಹ್ಮ್. ಹ್ಮ್.
ದುಡ್ಡಿಲ್ಲದೆ ಅರ್ಧಕ್ಕೆ ನಿಂತು ಬಿಡ್ತಲ್ಲ, ಮತ್ತೆ ನಾನು ವ್ರತ ಸ್ಟಾರ್ಟ್ ಮಾಡಿದೆ.
ಹ್ಮ್.
ಹ್ಞೂ ನನಗೇನಂದರೆ ಈಗೆಲ್ಲ ಮನೆ ಕಟ್ಟಿಸ್ಬಿಟ್ಟು ಎಲ್ಲ ಮನೆ ಮಾರಿಬಿಟ್ಟು
ಹ್ಮ್.
ಇವಾಗ ಮನೆ ಕಟ್ಟಿಸಿ ಆ ಸಾಲ ತೀರ್ಸೋಕ್ಕಾಗ್ದಲೇ ಮನೆ ಮಾರಿರೋರು ಎಷ್ಟೋ ಜನ ಇರ್ತಾರಲ್ವಾ, ಹಂಗೆ ಹಂಗೆ ಆಗ್ಬಿಡ್ತಲ್ಲ ಅಂತ ಬಿಟ್ಟು ಹೇಳಿ ಹೆಂಗೆ ಎಲ್ಲರೂ ಆಗಲೇ ಮನೆ ಮಾರ್ತೀರಂತೆ ಮನೆ ಮಾರ್ತೀರಂತೆ ಅಂತ ಕೇಳೋಕ್ಕೆ ಶುರು ಮಾಡಿಬಿಟ್ಟಿದ್ರು.
ಹೌದು. ಹ್ಮ್.
ಹ್ಞೂ ನಾವು ಅರ್ಧ ಕಟ್ಬಿಟ್ಟಿದ್ದೀವಿ ಆಲ್ರೆಡಿ, ಮೋಲ್ಡು ಎಲ್ಲ ಆಗೋಗಿದೆ, ಪ್ಲಾಸ್ಟಿಂಗ್ ಲೆವೆಲಿಗಿದ್ದಾಗ ಆ ಥರ ದುಡ್ಡು ಶಾರ್ಟೇಜ್ ಬಂದುಬಿಡ್ತು.
ಹ್ಮ್.
ಅವನು ಮೇಸ್ತ್ರಿನೂ ನಾವು ಯಾರು ಕೊಟ್ಟಿದ್ವೋ ಅವನು ನಮಗೆ ಮೋಸ ಮಾಡಿ ಹೊರ್ಟೋಗ್ಬಿಟ್ಟ, ಸಖತ್ ದುಡ್ಡು ಹೊಡೆದ್ಬಿಟ್ಟು.
ಹ್ಮ್. ಹ್ಮ್.
ಛೆ ಏನು ಮಾಡೋದಪ್ಪ ಅಂತ ಬಿಟ್ಟು ಹೇಳಿ ಹಾಂ ಇದು ಬೇಕು ಅಂದರೆ ಅದೇ ನಾನು ವ್ರತ ಸ್ಟಾರ್ಟ್ ಮಾಡಿದೆ.
ಹ್ಮ್.
ಮತ್ತೆ ಏನಂತ ಮಾಡಿದೆ ಅಂದರೆ, ನೋಡಪ್ಪ ನಾವು ಯಾರ ಹತ್ರನೂ ಸಾಲ ಮಾಡಬಾರ್ದು, ಸಾಲ ಮಾಡಿದ್ರು ಬಡ್ಡಿ ಕಟ್ಟಬಾರ್ದು, ಆಮೇಲೆ ಮನೆ ಮಾರೋಷ್ಟು ಬಡ್ಡಿ ಇರಬಾರ್ದು, ಆ ಥರ ನಮಗೆ ಇದಾಗಬೇಕು, ಒಟ್ಟು ದುಡ್ಡು ದುಡ್ಡು ಹಾಗೆ ಅಡ್ಜಸ್ಟ್ ಆಗಬೇಕು, ಆ ಥರ ನಾನು ಅಂದ್ಕೊಂಡಿದ್ದೆ.
ಹ್ಮ್. ಹೌದು. ಹ್ಮ್.
ಒಟ್ಟು ಬ ಸಾಲ ಜಾಸ್ತಿ ಮಾಡಬಾರ್ದು, ಬಡ್ಡಿ ಮೇನ್ ಕಟ್ಟಬಾರ್ದು,
ಹ್ಮ್. ಹ್ಮ್.
ಆ ಥರ ಇರಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಆ ಥರ ಅಂದ್ಕೊಂಡೆ ನಾನು ಆ ಪೂಜೆ ಸ್ಟಾರ್ಟ್ ಮಾಡಿದ್ದು. ಅದು ಯಾವ ಥರ ಅಂದರೆ ಸಖತ್ತಾಗಿ ಆಯ್ತು ಅದು, ಇನ್ನೂ ಸಖತ್ತಾಗಿ ಆಯ್ತು ಅದು.
ಹ್ಮ್.
ನಮ್ಮ ಮಾಮ ಅವರು, ನಮ್ಮ ಅಮ್ಮನ ಅಣ್ಣನೂ ಎರಡು ಲಕ್ಷ ಕೊಟ್ಟರು.
ಹ್ಮ್.
ಅವರು ಪಾಪ ಅವರು ಒಡವೆ ಎಲ್ಲ ಒತ್ತೆ ಇಟ್ಟು ಅವರು ಅವ್ರ ಇದರಲ್ಲಿ ಇದು ಮಾಡಿಕೊಟ್ರು.
ಹ್ಮ್.
ಆಮೇಲೆ ನಮ್ಮ ಚಿಕ್ಕ ಮಾಮನೂ ಅವರು ಎರಡು ಲಕ್ಷ ಕೊಟ್ಟರು.
ಹ್ಮ್.
ಅದು ವಿತೌಟ್ ಬಡ್ಡಿ, ನಾವು ಯಾವುದೂನು ಸಾಲದ ರೂಪದಲ್ಲಿ ಒಟ್ಟು ಬಡ್ಡಿ ಏನು ಬೇಡ, ನಿಮ್ಗೆ ಆದಾಗ ಕೊಡಿ ಅನ್ನೋ ಥರ. ನಮ್ಮ ಆಂಟಿ ಕೊಟ್ಟರು, ನಮ್ಮ ಅಮ್ಮನ ತಂಗಿ, ನಮ್ಮ ಅತ್ತೆ ಕೊಟ್ಟರು.
ಹ್ಮ್.
ಎಲ್ಲ ಇದ್ದಷ್ಟು ಒಂದು ಐವತ್ತು, ಎಪ್ಪತ್ತು, ಎಂಬತ್ತು, ಲಕ್ಷ ಆ ಥರ ಹಂಗೆ ಅರೇಂಜ್ ಆಗೋಯಿತು.
ಹ್ಮ್. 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 ಹ್ಮ್.
ಅದರಲ್ಲಿ ನಮ್ಮ ಅಣ್ಣನಿಗೆ ಕೆಲಸದಿಂದ ಸ್ವಲ್ಪ ಅದು ಕಡಿಮೆ ಬಡ್ಡಿ, ಅದ್ರ ಜೊತೆ ಸಂಘದಲ್ಲಿ ಇನ್ನೇನು ಒಂದು ಪರ್ಸೆಂಟ್ ಬಡ್ಡಿ, ಆ ಥರ ಎಲ್ಲ ನಮಗೆ ಕಡಿಮೆ ಕಡಿಮೆ ಬಡ್ಡಿ ಅಂದರೆ ಇವೇನೇನು ಜಾಸ್ತಿ ಇರಲಿಲ್ಲ, ಇದ್ದಿದ್ರಲ್ಲಿ ಅದೊಂದು ಸ್ವಲ್ಪ ಸ್ವಲ್ಪ ಇದಾಯ್ತು ಅಷ್ಟೇ.
ಹ್ಮ್. ಹ್ಮ್.
ಜಾಸ್ತಿ ಹೆವಿ ಹೆವಿ ಬಡ್ಡಿ ಥರ ಆಗಲಿಲ್ಲ. ನಾವು ತೀರಿಸ್ಕೊಂಡು ಹೋಗೋಕ್ಕಾಗೋ ಅಷ್ಟು ಬಡ್ಡಿ ಇತ್ತು. ನೀವು ಇಷ್ಟು ಸಿಕ್ತಲ್ಲ, ನಮ್ಮ ಅತ್ತಿಗೆ ಅವ್ರ ಅಪ್ಪ ಅವರೂ ಹೆಲ್ಪ್ ಮಾಡಿದ್ರು. ಎಲ್ಲನೂ ಒಂದು ಕಡೆಯಿಂದ ಅದು ಹೆಂಗೆ ಇದಾಯ್ತಂದರೆ, ನಾ ಅದನ್ನು ಹೇಳಿದ್ರೆ ಏನೋ ಏನೋ ಹೇಳ್ತಿದ್ದಾರೆ ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ಅದು ನಾವು ಫೀಲ್ ಮಾಡಿರ್ತೀವಲ್ಲ, ಅದು ನಮಗೆ ತುಂಬ ಖುಷಿ ಕೊಡುತ್ತೆ.
ಹ್ಞೂ. ಹೌದು.
ಹೀಗೆಲ್ಲ ಆಗುತ್ತಾ ಹೀಗೆಲ್ಲ ಆಗುತ್ತಾ ಅಂತ ಫೀಲ್ ಆಗುತ್ತೆ ನಮಗೆ ಒಂದೊಂದು ಸರಿ ಯೋಚನೆ ಮಾಡಿದ್ರೆ. ಎಷ್ಟು ಚೆನ್ನಾಗಿ ಗೊತ್ತಾ ಅವ್ರು ಇವಾಗ ಅವ್ರಿಗೆ ಹೆಂಗೆ ಗೊತ್ತಿತ್ತು ಇವಾಗ ನಾನು ಹಿಂಗೆ ಅಂದ್ಕೊಂಡು ಪೂಜೆ ಮಾಡಿದ್ದೀನಿ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹ್ಞೂ. ಹ್ಞೂ.
ಅದು ಹೆಂಗೆ ನೋಡು ದೇವ್ರು ಯಾವ ಥರ ಒದಗಿಸಿದ್ದಾನೆ, ಅವ್ರಿಗೆ ಕೊಡೋ ಮನ್ಸು ಕೊಟ್ಟಿದ್ದಾನೆ.
ಹೌದು. ಹ್ಞೂ.
ಹ್ಞೂ ನಮಗೂ ಆಮೇಲೆ ನಾವು ಆಮೇಲೆ ಚೀಟಿಗಳು ಹಾಕೊಂಡು ಇದೆಲ್ಲ ಮಾಡ್ಕೊಂಡು ಮತ್ತೆ ಕೊನೆಗೆ ತೀರ್ಸಿದ್ವಿ.
ಹ್ಞೂ.
ಆದರೆ ಅವ್ರಿಗೆ ಪಾಪ ಅವ್ರು ಬಡ್ಡಿನೂ ಇಸ್ಕೊಂಡಿಲ್ಲ ಏನಿಲ್ಲ, ಅದು ಹಂಗೆ ನಮಗೆ ದುಡ್ಡು ಅರೇಂಜ್ ಆಗೋಯಿತು, ಮನೆಯೂ ಕಂಪ್ಲೀಟ್ ಆಯಿತು.
ಹ್ಞೂ.
ಇವಾಗ ಎಲ್ಲರೂ ಅಷ್ಟೇ, ಏನೋ ಅವರೆಲ್ಲ ಹೆಲ್ಪ್ ಮಾಡಿರೋದು ನಮ್ಮನೆ ಅನ್ನೋ ಥರನೇ ಅವ್ರು ಹೆಲ್ಪ್ ಮಾಡೋದು.
ಹ್ಞೂ.
ಅವರು ಇವಾಗೆಲ್ಲ ಆರಾಮಾಗಿ ನಮ್ಮನೆ ಅನ್ನೋ ಥರನೇ ಬಂದು ಹೋಗ್ತಾರೆ, ಎಲ್ಲ ಮಾಡ್ತಾರೆ, ಅದೊಂಥರ ಖುಷಿ.
ಹ್ಞೂ. ಹ್ಞೂ.
ಹ್ಞೂ ಸಾಲ ಇಸ್ಕೊಳ್ಳೋದು ಸಾಲ ಮಾಡೋದು ದೊಡ್ಡ ವಿಷಯ ಅಲ್ಲ, ಅದು ತೀರ್ಸೋದೇ ತುಂಬ ದೊಡ್ಡ ಕೆಲಸ.
ಹೌದು.
ಹ್ಞೂ ನಂಗೆ ಅದಕ್ಕೆ ಎಷ್ಟೋ ನಮ್ಮ ರಿಲೇಷನ್ಸಲ್ಲಿ ಸಾಲ ಮಾಡಿ ಮನೆ ಮಾರಿಕೊಂಡು ಆ ಥರ ಎಲ್ಲ ಆಗಿದೆ.
ಹ್ಞೂ. ಹ್ಞೂ. ಹ್ಞೂ.
ಸೊ ನಮ್ಗೆ ಆ ಥರ ಸದ್ಯ ದೇವರು ಒಂದು ಒಳ್ಳೆಯ ಮನೆ ಮಾಡಿಕೊಟ್ಟ, ತುಂಬ ಚೆನ್ನಾಗಿದ್ದಾರೆ.
ಸದ್ಯ ದೇವರು ಬಾ ಬಾಬಾ ಮನೆ ಮಾಡಿಕೊಟ್ಟ ಅನ್ನು.
ಹ್ಞೂ ದೇವರೇ ಇನ್ಯಾರು.
ಹ್ಞೂ.
ಹ್ಞೂ ಸದ್ಯಕ್ಕೆ ನಮ್ಗೆ ಇರೋದು ಅವರಿಬ್ಬರೇ.
ಹ್ಞೂ.
ಹ್ಞೂ ಇವಾಗ ನಮ್ಗೆ ಏನೇ ಕಷ್ಟ ಇರಲಿ ಸುಖ ಇರಲಿ ಏನಿದ್ದರೂ ಅವರೇ ನಮಗೆಲ್ಲ.
ಹ್ಞೂ. ಹ್ಞೂ.
ನಂಬಿ ಒಟ್ಟು ಇದೇ ಥರ ಅಂತಲ್ಲ, ನಂಬಿ ನಾವು ನಂಬಿ ಯಾವ ಥರ ಪೂಜೆ ಮಾಡಿದ್ರು. ನಾನು ಎಷ್ಟೋ ಸರಿ ನಾ ಏನು ಮನಸ್ಸಲ್ಲೇನೇನೆ ಹೂವು ಅಕ್ಷತೆ ಎಲ್ಲ ಹಾಕ್ತಿದ್ದೀನಿ ಅಂತ ಬಿಟ್ಟು ಹೇಳಿ ಆ ಥರ ಪೂಜೆ ಮಾಡಿ ಜಸ್ಟು ಇದನ್ನಷ್ಟೇ ಓದಿದೆ. ಆಮೇಲೆ ಬುಕ್ಸು ಅಷ್ಟೇನೆ, ನಾನು ಫುಲ್ ಸ್ಟೋರಿ stories ಎಲ್ಲ ಓದ್ತಿರ್ಲಿಲ್ಲ.
ಹ್ಞೂ.
ಅಯ್ಯೋ saibaba ನನಗೆ ಇಷ್ಟೊಂದೆಲ್ಲ ಓದೋಕ್ಕಾಗಲ್ಲ, ನಂಗೆ ಆಲ್ರೆಡಿ ಅದೆಲ್ಲ ಗೊತ್ತಿದೆ, ನಾನೇನು ಮಾಡ್ತೀನಿ ಅಷ್ಟು ಇದು ನಿಂದೇನು ಅಷ್ಟೋತ್ತರ ಇದ್ದಾವಲ್ಲ ಅವನ್ನ ಓದ್ಬಿಡ್ತೀನಿ ಅಷ್ಟೇ ಅಂತ.
ಹ್ಞೂ. ಹ್ಞೂ.
ಎಷ್ಟು ಚೆನ್ನಾಗಿ ಗೊತ್ತಾ, ನಾನು ಅಷ್ಟೆಲ್ಲ ನಾನು ಅಷ್ಟು ಇದಾಗಿ ಕಂಜೂಸಾಗಿ ಆಡಿದ್ರೂ ಆ ಬಾಬಾ ಹೆಂಗೆ ನನಗೆ ಇದನ್ನು ಫಲ ಕೊಟ್ಟಿದ್ದಾರೆ ಅಂತ ನನಗೆ ಮಾತ್ರ ಗೊತ್ತು.
ಹ್ಞೂ.
ನಾವು ಇಷ್ಟೆಲ್ಲ ಆಡು ಅಂದರೆ ಬಾಬಾಗೆ ಭಕ್ತಿ ಅಷ್ಟೇ ಮುಖ್ಯ. ನಾವು ಯಾವ ಥರ ಪೂಜೆ ಮಾಡ್ತೀವಿ, ಹೂವು ಹಾಕ್ತೀವಾ, ಇನ್ನೇನು ಹಾಕ್ತೀವಾ, ಎಡೆಗೆ ಇನ್ನೇನು ಇಡ್ತೀವಿ, ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ.
ಹ್ಞೂ. ಹ್ಞೂ. ಹ್ಞೂ.
ನಾವು ಭಕ್ತಿಯಿಂದ ಹೆಂಗೆ ಪೂಜೆ ಮಾಡ್ತೀವಿ, ನಮ್ಮ ಬಾಬಾನ ಯಾವ ಥರ ನೆನೆಸ್ತೀವಿ ಅನ್ನೋದಷ್ಟೇ ಇಂಪಾರ್ಟೆಂಟ್.
ಹ್ಞೂ.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.